ಕೇಳಿರಿ ನನ್ನದೊಂದು ಶಾಯಿರಿ. ಎಷ್ಟೋ ಕನ್ಯಾ ನೋಡ್ದ್ಯಾ, ನಿನ್ನಂತಕಿ ನನಗೆ ಸಿಗಲೇ ಇಲ್ಲ. ಎಷ್ಟೋ ಕನ್ಯಾ ನೋಡ್ದ್ಯಾ, ನಿನ್ನಂತಕಿ ನನಗೆ ಸಿಗಲೇ ಇಲ್ಲ. ಸಿಕ್ಕಾಕಿನ ಮನ್ಸಾರೆ ಪ್ರೀತಿ ಮಾಡಕ್ಕಂತ್ಯ, ಸಿಕ್ಕಾಕಿನ ಮನ್ಸಾರೆ ಪ್ರೀತಿ ಮಾಡಕ್ಕಂತ್ಯ, ಆಕಿ ಮುಂದೆ ನೀ ಏನೂ ಅನ್ಸ್ಲೇ ಇಲ್ಲ, ನೀ ಏನೂ ಅನ್ಸ್ಲೇ ಇಲ್ಲ. ಧನ್ಯವಾದಗಳು. ಕೇಳಿರಿ ನನ್ನದೊಂದು ಶಾಯಿರಿ. ಎಷ್ಟೋ ಕನ್ಯಾ ನೋಡ್ದ್ಯಾ, ನಿನ್ನಂತಕಿ ನನಗೆ ಸಿಗಲೇ ಇಲ್ಲ. ಎಷ್ಟೋ ಕನ್ಯಾ ನೋಡ್ದ್ಯಾ, ನಿನ್ನಂತಕಿ ನನಗೆ ಸಿಗಲೇ ಇಲ್ಲ. ಸಿಕ್ಕಾಕಿನ ಮನ್ಸಾರೆ ಪ್ರೀತಿ ಮಾಡಕ್ಕಂತ್ಯ, ಸಿಕ್ಕಾಕಿನ ಮನ್ಸಾರೆ ಪ್ರೀತಿ ಮಾಡಕ್ಕಂತ್ಯ, ಆಕಿ ಮುಂದೆ ನೀ ಏನೂ ಅನ್ಸ್ಲೇ ಇಲ್ಲ, ನೀ ಏನೂ ಅನ್ಸ್ಲೇ ಇಲ್ಲ. ಧನ್ಯವಾದಗಳು.